ನಮಸ್ಕಾರ. ಇವತ್ತು ನಾನು CPCಯ ನಾಲ್ಕನೇ ಯೂನಿಟಿಗೆ ಬರ್ತಾ ಇದ್ದೀನಿ. So fourth unit is actually going to complete your CPC. Fifth is about Limitation Act. ಆದ್ದರಿಂದ ಈ ಫೋರ್ತ್ ಯೂನಿಟಿನ ಪ್ರಾರಂಭವನ್ನು ಇವತ್ತು ನಾನು ನಿಮಗೆ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ CPCಯನ್ನು ನಾನು ಪರೀಕ್ಷೆಗಿಂತ ಮೊದಲು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ ಒಂದು ಪ್ರಯತ್ನದಲ್ಲಿ ಈ ನಾಲ್ಕನೇ ಯೂನಿಟನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದರಲ್ಲಿರ್ತಕ್ಕಂತಹ ಮೊದಲನೇ ವಿಷಯ ಅಂತಂದರೆ ಸೂಟ್ ಅಗೇನೆಸ್ಟ್ ಗೌರ್ಮೆಂಟ್, ಅಂದರೆ ಸರ್ಕಾರದ ವಿರುದ್ಧ ನೀವು ಸೂಟ್ನ ಹಾಕ್ಬೋದು. What are the procedure involved ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತೀವಿ. ನೀವು ಕಾನ್ಸ್ಟಿಟ್ಯೂಷನ್ 2ನಲ್ಲಿ ಕಲ್ತಿರಬೇಕು ಅಂದ್ಕೊಳ್ತೀನಿ ನಾನು. There also this concept was available. The government is empowered to do trade and business. Article 298 to 300 we have discussed the concept. ಅಂದರೆ ಸರ್ಕಾರವನ್ನು ಕೂಡ ನಾವೇನು ಮಾಡ್ತೀವಿ, ಒಬ್ಬ ವ್ಯಕ್ತಿಯನ್ನಾಗಿ, the government is treated as a legal person. Government is a legal person, a legal person with respect to torts and contracts. ಈ ಎರಡೂ ಸಂದರ್ಭದಲ್ಲಿಯೂ ಕೂಡ ನಾವು ಗೌರ್ಮೆಂಟು ಯಾವುದಾದ್ರೆ ಅಪಕೃತ್ಯವನ್ನು ಮಾಡಿದರೆ ಅಥವಾ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಮಾಡಿದರೆ ಅದನ್ನು ಕೂಡ ನಾವು ಒಬ್ಬ ಏನು ಮಾಡ್ತೀವಿ, ಕಾನೂನಾತ್ಮಕ ವ್ಯಕ್ತಿ ಅಂತ ಟ್ರೀಟ್ ಮಾಡ್ತೀವಿ. That is all discussed in Article 298, 299, 300 of Indian Constitution. So ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಾವಧಾನ ಇಲ್ಲಿ ಏನು, ಸರ್ಕಾರದ ವಿರುದ್ಧ ನಾವು ದಾವೆ ಹೂಡಬೇಕಾದ್ರೆ ಅಥವಾ ಸರ್ಕಾರ ನಮ್ಮ ವಿರುದ್ಧ ದಾವೆ ಹೂಡಬೇಕಾದ್ರೆ ಯಾವ ಪದ್ಧತಿಯನ್ನು ಅನುಸರಿಸಬೇಕು ಅನ್ನೋದನ್ನು ನಾವೇನು ಮಾಡ್ತೀವಿ ಅಂದರೆ ಸೆಕ್ಷನ್ 79ರಿಂದ 82ರಲ್ಲಿ ಚರ್ಚೆ ಮಾಡ್ತೀವಿ ಮತ್ತು ಪ್ರೊಸೀಜರನ್ನು ಆರ್ಡರ್ 27ನಲ್ಲಿ ಚರ್ಚೆ ಮಾಡ್ತೀವಿ. So this is what today we are going to see, the legal provisions. What we are seeing is what these sections are telling, 79 to section 79 to 82. ಈ ಸೆಕ್ಷನ್ಗಳೇನು ಹೇಳ್ತವೆ, ಆರ್ಡರ್ 27 ಏನು ಹೇಳ್ತದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕೇಸ್ ಲಾಗಳನ್ನು ನಾವು ನೋಡ್ತೀವಿ. ನಾನು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಇದನ್ನು 10 ಮಾರ್ಕ್ಸ್ಗೆ ಕೇಳಿರುವಂತಹ ಅನೇಕ ಉದಾಹರಣೆಗಳಿದ್ದಾವೆ. It will be for long answer. ಇವಾಗ ನಾವು ಹೇಳೋದಾದರೆ ನ್ಯೂ ಸಿಲೆಬಸ್ಗೆ this question may be asked for 16 marks concept also. ಆದ್ದರಿಂದ ಇದನ್ನು ನೀವು ಮಹತ್ವದ್ದನ್ನು ತಿಳ್ಕೊಳ್ಬೇಕು ಮತ್ತು ಇದು ತುಂಬ ಪ್ರಮುಖವಾಗುತ್ತೆ. ಯಾಕೆ ಪ್ರಮುಖ ಆಗುತ್ತೆ ಅಂತ ನಾನು ಹೇಳ್ತೀನಿ ಅಂದರೆ, ನೀವು ಇಡೀ ದೇಶದ ಲಿಟಿಗೇಷನ್ನ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರೆ 90% ಲಿಟಿಗೇಷನ್ ಗೌರ್ಮೆಂಟ್ ಜೊತೆಗೆ ಇರ್ತವೆ. So that is another very notable point ಅಂತ ಹೇಳ್ಬೋದು. ಸೊ ಈ ಒಂದು ಮುನ್ನುಡಿಯನ್ನು ನಿಮಗೆ ಕೊಡ್ತಾ ನಾವು let us jump to the subject. ಏನು ಇದ್ರ ಮೀನಿಂಗನ್ನು ನಾವು ನೋಡೋದಾದರೆ, ಇಲ್ಲಿ ಆರ್ಡಿನರಿ ಪರ್ಸನ್ ವಿರುದ್ಧ ನಾವು ಸೂಟ್ ಹಾಕೋದಕ್ಕೂ ಸರ್ಕಾರದ ವಿರುದ್ಧ ಸೂಟ್ ಹಾಕೋದಕ್ಕೂ ಒಂದು ಮಹತ್ತರವಾದಂತಹ ಒಂದು ವ್ಯತ್ಯಾಸ ಇದೆ. ಅಂದರೆ here government has been provided with certain privileges ಅಂತ ಹೇಳ್ಬೋದು. ಉಳಿದವ್ರಿಗೆ ಇರಲಾರ್ದಂತಹ ಪ್ರಿವಿಲೇಜು ಸರ್ಕಾರಕ್ಕೆ ಇದೆ ಅಂತ ಹೇಳ್ಬೋದು. ಸೆಕ್ಷನ್ 18ರಲ್ಲಿ ನಾವು ನೋಡ್ತೀವಿ ಏನು ವಿಶೇಷತೆ ಇದೆ ಅನ್ನೋದನ್ನು. When a suit is filed by the government or against the government, ಇನ್ನಂದ್ರೆ ಇದರ ಅರ್ಥ ಏನು? ಗೌರ್ಮೆಂಟ್ ಯಾರ ಮೇಲೆ ದಾವೆ ಹೂಡ್ಬೋದು ಅಥವಾ ಗೌರ್ಮೆಂಟಿನ ಮೇಲೆ ನಾವು ದಾವೆ ಹೂಡ್ಬೋದು. ಆರ್ ಎನಿ ಪಬ್ಲಿಕ್ ಆಫೀಸರ್, ನೋಡಿ, ಒಬ್ಬ ಸಾರ್ವಜನಿಕ ಅಧಿಕಾರಿ ಮೇಲೂ ನಾವು ದಾವೆ ಹೂಡ್ಬೋದು. ಅವನು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಥವಾ ದುರುಪಯೋಗ ಮಾಡಿದಾನೆ ಏನೋ ಹೂಡ್ಬೋದು ಅವನ ಅಫಿಷಿಯಲ್ ಕೆಪಾಸಿಟಿಯಲ್ಲಿ. Special procedure protections apply under section 79 to 82. So in such case they are covered by special, ವಿಶೇಷವಾದಂತಹ ರಕ್ಷಣೆಗಳನ್ನು ಅವರಿಗೆ ಕೊಡಲಾಗ್ತದೆ. ಸರ್ಕಾರ ಅಥವಾ ಸರ್ಕಾರದ ವಿರುದ್ಧ ಅಥವಾ ಯಾವುದೇ ಸಾರ್ವಜನಿಕ ಅಧಿಕಾರಿಯ ವಿರುದ್ಧ ದಾವೆ ಹೂಡಿದಾಗ ವಿಶೇಷ ಪ್ರಕ್ರಿಯೆಗಳು ಅನ್ವಯಿಸುತ್ತವೆ. They are subjected to special provisions or they are protected by special provisions. ಅವ್ರಿಗೊಂದು ಸ್ಪೆಷಲ್ ವಿಶೇಷ ಪ್ರಾವಧಾನ ಅವರಿಗೆ ಸಿಗ್ತದೆ. ಯಾಕೆ ಈ ಪ್ರಾವಿಷನ್ಸ್ನ ಕೊಡ್ತಾರೆ ಅಂತಂದರೆ, ಸರ್ಕಾರ ಅನೇಕ ಕೆಲಸಗಳಿಂದ ಎಂಗೇಜ್ ಆಗಿರ್ತದೆ. ಅದಕ್ಕೆ ಒಂದು ವಾರ್ನಿಂಗ್ ಅನ್ನೋದಕ್ಕಿಂತ ಅದಕ್ಕೊಂದು ಅವ್ರ ಗಮನಕ್ಕೆ ತರುವಂಥದ್ದು, ಓ ಇದು ಕಾನೂನಾತ್ಮಕವಾಗಿ ನಮ್ಮ ಮೇಲೆ ಬರ್ತದೆ, ಕಾನೂನಿನ ಕ್ರಮ ಜರುಗ್ತದೆ ಅನ್ನೋದು ಸರ್ಕಾರಕ್ಕೆ ಗೊತ್ತಾದ ಮೇಲೆ ಒಂದು 2 ತಿಂಗಳು ಅದು ಎಚ್ಚೆತ್ಕೋಬೇಕು. ಅದಕ್ಕೆ 2 ತಿಂಗಳು ಟೈಮ್ ಕೊಡ್ತೀವಿ ನಾವು. ಏನು, these provisions ensure government is properly represented. ಅಂದರೆ ಸರ್ಕಾರ ಆ ಕೇಸಿನ ಬಗ್ಗೆ ತಯಾರಿ ಮಾಡಿಕೊಂಡು ಆಮೇಲೆ ಅದು ಕೋರ್ಟ್ ಮುಂದೆ ಬರಬೇಕು ಅನ್ನುವಂಥದ್ದು ಈ ಏನು ಕಾನೂನನ್ನು ಬರೆದಿದ್ದಾರಲ್ಲ ಅವರ ಒಂದು ಉದ್ದೇಶ. ಎರಡನೇದು, public officers get protected for official acts. ನೋಡಿ, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಮಾಡುವಲ್ಲಿ ಒಬ್ಬ ಸಾರ್ವಜನಿಕ ಅಧಿಕಾರಿಯನ್ನು ರಕ್ಷಿಸಬೇಕಾಗ್ತದೆ. ಯಾಕೆ ರಕ್ಷಿಸಬೇಕಾಗ್ತದೆ ಅಂದರೆ, ಎಲ್ಲ ಕೇಸಿಗೂ ಅವ್ರು ಕೋರ್ಟ್ ಮುಂದೆ ಹೋಗಿ ಕೂರೋಕ್ಕಾಗಲ್ಲ.
ಅವರಿಗೆ ಕೋರ್ಟ್ಗೆ ಹೋಗುವುದರಿಂದನೇ ವಿನಾಯಿತಿ ಕೊಟ್ಬಿಡ್ತದೆ ಈ ಒಂದು ಕಾನೂನು. Notice to government avoids unnecessary litigation. ನಾವು 60 ದಿವಸದ ನೋಟಿಸ್ ಕೊಡಬೇಕಾಗ್ತದೆ. ಅಂದರೆ ನಾವು ನೇರವಾಗಿ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ನೇರವಾಗಿ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನಾವು ಮೊದಲು ಏನು ಮಾಡಬೇಕು? ಕೋರ್ಟ್ಗೆ ಹೋಗ್ತೀವಿ, ನೀವು ನಮ್ಮ ಸಮಸ್ಯೆನ ಬಗೆಹರಿಸದೆ ಹೋದರೆ, ಅಂದರೆ ಕೋರ್ಟ್ಗೆ ಏನು ಪಿಟಿಷನ್ ಕೊಡ್ತೀವೋ, ಪ್ಲೇಂಟ್ ಕೊಡ್ತೀವೋ, ಅದೇ ತೆರನಾದಂತಹ ಪ್ಲೇಂಟನ್ನು ಫಸ್ಟ್ ನಾವು ಸರ್ಕಾರಕ್ಕೆ ಕೊಡಬೇಕಾಗ್ತದೆ. ಕೊಟ್ಟ ಮೇಲೆ 60 ದಿನ ಕಾಯ್ಬೇಕು ನಾವು. 60 days we have to wait. 60 days ಒಳಗಡೆ ನಮ್ಮ ಕೇಸ್ ಹಾಕಕ್ಕೆ ಬರಲ್ಲ. ಹಾಕಿದರೆ it becomes null and void. ಆ 60 ದಿನಗಳ ಸಮಯ ಯಾಕೆ ಕೊಡ್ತೀವಿ ನಾವು ಅಂತಂದರೆ, ನಮ್ಮ ಬೇಡಿಕೆ, ನಮ್ಮ cause of action, if it is justified, government itself can resolve it. Government itself can resolve it. ಆದ್ದರಿಂದ ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಸರ್ಕಾರನ ಅದನ್ನು ಬಗೆಹರಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಪ್ರಾವಧಾನವನ್ನು ಮಾಡಿದ್ದಾರೆ. ಆದರೆ ವಾಸ್ತವವಾಗಿ ನೀವು ಏನೇ ಮಾಡಿದರೂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಹೋಗೋ ತನಕ ಅವು ಬಗೆಹರಿಯೋದಿಲ್ಲ. That is the reality. Okay, anyhow, what law says we have to learn it for our purpose. ಇವುಗಳ ಉದ್ದೇಶ ಸರ್ಕಾರ ಸರಿಯಾಗಿ ಪ್ರತಿನಿಧಿಯಾಗುವುದು. ಯಾಕೆಂದರೆ ಅವರು ವ್ಯವಸ್ಥೆ ಮಾಡ್ಕೋಬೇಕು ನಿಮ್ಮ ಕೇಸಿನ ವಿರುದ್ಧ ಹೋರಾಟ ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು. ಸಾರ್ವಜನಿಕ ಅಧಿಕಾರಿಗಳಿಗೆ ರಕ್ಷಣೆ, ಯಾಕೆ ಅಂದರೆ ಅವರು ದಿನನಿತ್ಯದ ಕಾರ್ಯವನ್ನು ಬಿಟ್ಟು ಕೋರ್ಟ್ ಮುಂದೆ ಬರೋಕ್ಕಾಗಲ್ಲ. ಅಂದರೆ ಅವ್ರ ಫಿಸಿಕಲ್ ಪ್ರೆಸೆನ್ಸನ್ನ ಅವಾಯ್ಡ್ ಮಾಡ್ತದೆ. ಮೊದಲು ನೋಟಿಸ್ ನೀಡಿ ಅನಗತ್ಯ ವಿವಾದ ತಪ್ಪಿಸೋದು. ನೋಡಿ, ಇದು ಅವ್ರ ಉದ್ದೇಶ, ಸರ್ಕಾರನೇ ಅದನ್ನು ಬಗೆಹರಿಸಿಬಿಡ್ಲಿ ಅಂತ. ಆದರೆ ಅವ್ರು ಎಂದೂ ಬಗೆಹರಿಸೋದಿಲ್ಲ. ಎಂದು 80% ಕೇಸಲ್ಲಿ ಸರ್ಕಾರ ನೀವು ನೋಟಿಸ್ ಕೊಟ್ಟರು ಒಂದೇ, ಕೊಡಲಿಲ್ಲ ಅಂದರೂ ಒಂದೇ, 60 ದಿವಸ ಆದಮೇಲೆ ನೀವು ಕೋರ್ಟ್ಗೆ ಹೋಗಿ ಬೇರೆ ದಾರಿ ಇರೋದಿಲ್ಲ. ಆ ರೀತಿಯಾದಂತಹ ಪ್ರಾಕ್ಟಿಕಲ್ ಅಪ್ರೋಚು ಇರುವುದನ್ನು ನಾವು ಕಾಣ್ತೀವಿ. ಸೆನ್ಸಿಟಿವಿಟಿ ನಮಗೆ ಕಾಣೋದಿಲ್ಲ. ಆದ್ದರಿಂದ ಈ ಒಂದೊಂದೇ ಸೆಕ್ಷನ್ಗಳನ್ನು ನಾವು ನೋಡೋದಾದರೆ, section 79 is a very simple section, not important. What is important is section 80. ಇಲ್ಲಿ ನೀವು ಕೇಸ್ ಹಾಕಬೇಕಾದ್ರೆ, ಅವ್ರ ವಿರುದ್ಧ ಕೇಸ್ ಹಾಕಬೇಕಾದ್ರೆ, ಅಕಸ್ಮಾತು ಕೇಂದ್ರ ಸರ್ಕಾರದ ವಿರುದ್ಧ ಕೇಸ್ ಹಾಕಬೇಕಾದ್ರೆ ನೀವು UOI ಅಂತಲೇ ಕೊಡಬೇಕು, ಯೂನಿಯನ್ ಆಫ್ ಇಂಡಿಯಾ ಅಂತಲೇ ಕೇಸ್ ಕೊಡಬೇಕು. ರಾಜ್ಯ ಸರ್ಕಾರ ಆದರೆ ಸ್ಟೇಟ್ ಆಫ್ ಕರ್ನಾಟಕ ಅಂತಲೇ ಕೊಡಬೇಕು, ಸ್ಟೇಟ್ ಆಫ್ ಕರ್ನಾಟಕ. ಕರ್ನಾಟಕ ಅಂದರೆ ಇವರು ಇಲ್ಲ ಪ್ಲೇಂಟಿಫ್ ಆಗಿರ್ಬೋದು, ಎಲ್ಲ ಡಿಪೆಂಡೆಂಟ್ ಆಗಿರ್ಬೋದು. ಇಲ್ಲೂ ಅಷ್ಟೇ ಪ್ಲೇಂಟಿಫ್ ಆಗಿರ್ಬೋದು ಅಥವಾ ಡಿಫೆಂಡೆಂಟ್ ಆಗಿರ್ಬೋದು. ನೀವು ಅವ್ರನ್ನ ಡಿಪೆಂಡೆಂಟ್ ಮಾಡ್ಬೇಕಂದ್ರೆ ನೀವು ಯೂನಿಯನ್ ಆಫ್ ಇಂಡಿಯಾ ಅಂತ ಬರೀಬೇಕು ಕೇಂದ್ರ ಸರ್ಕಾರ ಆದರೆ, ಅಥವಾ ರಾಜ್ಯ ಸರ್ಕಾರ ಆದರೆ ಡಿಫೆಂಡೆಂಟ್ ಹೆಸರನ್ನ ಸ್ಟೇಟ್ ಆಫ್ ಕರ್ನಾಟಕ ಅಂತ ಬರೀಬೇಕು. ಅದೇ ತೆರನಾಗಿ ಅವರು ಕೂಡ ರಿಪ್ರೆಸೆಂಟ್ ಮಾಡುವಾಗ ಇದೇ ಹೆಸರಲ್ಲಿ ರಿಪ್ರೆಸೆಂಟ್ ಮಾಡ್ತಾರೆ. ಇಂಡಿವಿಜುವಲ್ ಆಫೀಸರ್ ಹೆಸರನ್ನ ಹಾಕುವ ಅವಶ್ಯಕತೆ ಇಲ್ಲ. No individual officer's name should be used. For example, if you want to file a case against tahsildar, tahsildar ಹೆಸರು ಹಾಕುವ ಅವಶ್ಯಕತೆ ಇಲ್ಲ. ತಹಸೀಲ್ದಾರ್ ಆಫ್ ಚಿಕ್ಕಮಗಳೂರು ಅಂತ ಬರೆದ್ರೆ ಸಾಕು.
ಅಥವಾ ಡಿಸ್ಟ್ರಿಕ್ಟ್ ಕಮಿಷನರ್ ಆಫ್ ಚಿಕ್ಕಮಗಳೂರು ಅಂತ ಬರೆದ್ರೆ ಸಾಕು. ಆ ಆಫೀಸರ್ನ ಡೆಸಿಗ್ನೇಷನ್, ಹುದ್ದೆಯನ್ನು ಸೂಚಿಸಿ ನೀವೇನು ಮಾಡಬೇಕು? ಕೇಸ್ ಹಾಕಬೇಕಾಗ್ತದೆ. ಮತ್ತು ಸರ್ಕಾರವನ್ನು ಈ ರೀತಿ ನಾಮಿನೇಟ್ ಮಾಡಬೇಕಾಗ್ತದೆ ಅನ್ನೋದನ್ನು ಮಾತ್ರ ನಾವೇನು ಮಾಡ್ತೀವಿ, ಸೆಕ್ಷನ್ 79ನಲ್ಲಿ ನೋಡ್ತೀವಿ. What is very important is section 80. ಇದು ಬಹಳ ಮುಖ್ಯವಾದಂತಹ ಸೆಕ್ಷನ್. ಕೆಲವೊಮ್ಮೆ ಇದು ಪ್ರಶ್ನೆ ಕೇಳಲಾಗ್ತದೆ, ಯಾಕೆ ಸರ್ಕಾರಕ್ಕೆ ಈ ರೀತಿಯಾದಂತಹ ವಿಶೇಷ ಪ್ರಾವಧಾನವನ್ನು ಕೊಡಬೇಕು ಅನ್ನುವಂತಹ ಒಂದು ಪ್ರಶ್ನೆ ಮುಂದೆ ಬರ್ತದೆ. Even Law Commission also several times said no, Article 14 is there, it's is equal for everybody ಅಂತ ಹೇಳ್ತೀವಿ. ಅದು ಕೂಡ ಅವರು ರೆಕಮೆಂಡ್ ಮಾಡಿದ್ದಾರೆ, ಇವ್ರಿಗೆ ವಿಶೇಷವಾದಂತಹದ್ದು ಯಾಕೆ ಸ್ಥಾನಮಾನ ಅಂದರೆ ಪ್ರಿವಿಲೇಜ್ ಕೊಡಬೇಕು ಅನ್ನೋದನ್ನು. ಬಟ್ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಸಾರ್ವಜನಿಕ ಅಧಿಕಾರ ವಿರುದ್ಧ ದಾವೆ ಹೂಡುವ ಮೊದಲು ಕಡ್ಡಾಯ ನೋಟಿಸ್. ಇದ್ರ ಹೆಡ್ಡಿಂಗ್ ನೋಡಿ, a compulsory notice is required. A compulsory notice is required. ಯಾವುದೇ ಒಂದು ಸಾರ್ವಜನಿಕ ಅಧಿಕಾರಿಯ ವಿರುದ್ಧ ನೀವು ಕೇಸ್ ಹಾಕಬೇಕಾದ್ರೆ ಅಥವಾ ಸರ್ಕಾರದ ವಿರುದ್ಧವೇ ಕೇಸ್ ಹಾಕಬೇಕಾದ್ರೆ ನೀವು ಮೊದಲು ಏನು ಮಾಡಬೇಕು? ಕೇಸ್ ಹಾಕುವಂಥ ನಿಮ್ಮ ಯೋಚನೆ ಇದ್ದಲ್ಲಿ ಕೇಸ್ ಹಾಕ್ತೀವಿ ಅಂತಕ್ಕಂಥ ಒಂದು ನೋಟಿಸನ್ನು ಕೊಡಬೇಕಾಗ್ತದೆ. ಇದರ ಉದ್ದೇಶ ಏನು? ಸರ್ಕಾರಕ್ಕೊಂದಿಷ್ಟು ಸಮಯ ಕೊಡೋದು. ಅವರು ನಿಮ್ಮ ಕಾಸ್ ಆಫ್ ಆ್ಯಕ್ಷನ್ ಏನಿದೆ ಅದನ್ನು ಪರಿಶೀಲನೆ ಮಾಡಿ ಬಗೆಹರಿಸೋದಿದ್ರೆ ಬಗೆಹರಿಸಲಿ ಅಂತ. ಆ್ಯಂಡ್ ಸೆಟಲ್ the dispute. ಕೋರ್ಟ್ಗೆ ಹೋಗೋದು ಬೇಡ, ಕೋರ್ಟ್ಗೆ ಹೋಗೋದು ಬೇಡ, ಇಲ್ಲೇ ಬಗೆಹರಿಸ್ಬೋದು. ಅದಕ್ಕೊಂದು ಅವಕಾಶವನ್ನು ನಾವೇನು ಮಾಡ್ತೀವಿ, ಸರ್ಕಾರಕ್ಕೆ ನೋಟಿಸ್ ಕೊಡುವ ಮುಖೇನ ಕಲ್ಪಿಸಿಕೊಡ್ತೀವಿ ಅಂತ ಹೇಳ್ಬೋದು. ಇದರ ಅವಶ್ಯಕತೆ ಏನು? ಎಷ್ಟು ದಿವಸ ನಾವು ನೋಟಿಸ್ ಕೊಡಬೇಕು? Notice is for 2 months, 60 days notice. ಮತ್ತು ರೈಟಿಂಗಲ್ಲಿ ಕೊಡಬೇಕು, ಸುಮ್ಮನೆ ಊರಲ್ಲಿ ಹೇಳಿದ್ರೆ ಆಗೋದಿಲ್ಲ. It should be in writing. ಮತ್ತು ಕೂಡ ಆ ನೋಟಿಸು ಆಂಬಿಗ್ಯೂಟಿಯಲ್ಲಿರಬಾರ್ದು, ಅದು ತುಂಬ ಕ್ಲಿಯರ್ ಆಗಿರಬೇಕು. ನೋಟಿಸ್ನಲ್ಲಿ ಏನಿರಬೇಕು? What is your cause of action, ನಿಮ್ಗೆ ಏನು ರಿಲೀಫ್ ಕೇಳಿದ್ದೀರಿ, ಆಮೇಲೆ ನಿಮ್ಮದೆಲ್ಲ details, name and address of the plaintiff. ನೀವು ಕೇಸ್ ಹಾಕುವಂಥವ್ರು ನಿಮ್ಮ ಎಲ್ಲ ವಿವರವನ್ನು ಕೊಡಬೇಕು. ವಿವರವನ್ನು ಕೊಟ್ಟ ಮೇಲೆ what is your cause of action ಹೇಳಬೇಕು. ಅದಾದಮೇಲೆ ನೀವು ಅವರಿಂದ ಏನು ಪರಿಹಾರವನ್ನು ಕೇಳ್ತೀರಿ, ಈ ಎಲ್ಲ ಡೀಟೇಲ್ಸನ್ನು ಕೊಡಬೇಕು. ನಿಮ್ಮ ನೋಟಿಸು ಈ ರೀತಿಯಾದಂತಹ ಎಲ್ಲ ಅಂಶಗಳನ್ನು ಒಳಗೊಂಡದೆ ಹೋದರೆ ಅದನ್ನು ನೋಟಿಸ್ ಅಂತ ಅವ್ರು ಕನ್ಸಿಡರ್ ಮಾಡೋದಿಲ್ಲ. It will not be considered as a notice. ಆದ್ದರಿಂದ those things are very important. ಕೆಲವು ಸಂದರ್ಭದಲ್ಲಿ ಒಂದು 82ನಲ್ಲಿ, ಸೆಕ್ಷನ್ 80 ಸಬ್ ಕ್ಲಾಸ್ 2ನಲ್ಲಿ there is a exemption. ಅಂಥ ಸಂದರ್ಭದಲ್ಲಿ ಕೋರ್ಟ್ ಏನು ಮಾಡ್ಬೋದು, ನಿಮಗೆ ವಿದೌಟ್ ನೋಟಿಸ್ ಪರ್ಮಿಟ್ ಮಾಡುತ್ತೆ. ಬಟ್ ಕೋರ್ಟ್ ಕನ್ವಿನ್ಸ್ ಆಗಬೇಕು. Court must convince, not only convince, court should make records. ಇಲ್ಲ ಇಲ್ಲ, ಈ ವಿಷಯದಲ್ಲಿ 60 ಡೇಸ್ ನೋಟಿಸ್ ಅವಶ್ಯಕತೆ ಇಲ್ಲ, ಸೆಕ್ಷನ್ 80 ಉಪಯೋಗ ಮಾಡೋ ಅವಶ್ಯಕತೆ ಇಲ್ಲ ಅನ್ನುವ ಒಂದು ನಿರ್ಧಾರಕ್ಕೆ ಕೋರ್ಟ್ ಬರುವ ಹಾಗೆ ನೀವು ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ಅಷ್ಟು ಎಮರ್ಜೆನ್ಸಿ ಇದೆ ಅನ್ನೋದನ್ನು ನೀವು ಕೋರ್ಟ್ ಮುಂದೆ ಪ್ರೂವ್ ಮಾಡಬೇಕು, ಪರ್ಟಿಕ್ಯುಲರ್ಲಿ ಫಾರ್ ಇಂಜಂಕ್ಷನ್.
ನೀವು ಇಮಿಡಿಯೇಟ್ ಸ್ಟೇ ತರಕ್ಕೋಸ್ಕರ ಮಾತ್ರ ಹೋಗ್ಬೋದು. Court may allow suit without notice. ನೋಡಿ, ಈ ಒಂದು ನೋಟಿಸ್ ಇಲ್ಲದೆ ನಿಮಗೆ ಅಲೌ ಮಾಡಬೇಕಂದ್ರೆ that provision is available under section 80 sub clause 2. ಮತ್ತು ಅದು ಹೇಗಿದೆ ಅಂತಂದರೆ ಕೋರ್ಟಿಗೆ ಕನ್ವಿನ್ಸ್ ಆಗಬೇಕು. ಇಲ್ಲ ಇಲ್ಲ, ನೋಟಿಸು ಕೊಟ್ಟರೆ ನೀವು ಕೋರ್ಟಿಗೆ ಬನ್ನಿ ಅಂತ ಹೇಳಿ ಕೋರ್ಟ್ ಹೇಳ್ಬೋದು. ಅದು it depends on facts and circumstances. ಆ ಸಂದರ್ಭವನ್ನು ನೋಡಿ ಕೋರ್ಟ್ ನಿರ್ಧಾರ ಮಾಡ್ಬೋದು. ನಿಮಗೂ ಆ ರೀತಿಯಾದಂತಹ 60 ದಿವಸ ವೇಟ್ ಮಾಡೋದ್ರಿಂದ ನಿಮಗೆ ಪರ್ಮನೆಂಟಾಗಿ ಅನ್ಯಾಯ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಮಾತ್ರ ಏನು ಮಾಡ್ತದೆ, ಕೋರ್ಟು ವಿದೌಟ್ ನೋಟಿಸ್ ಪರ್ಮಿಷನ್ ಕೊಡ್ತದೆ. So there is a compulsory provision that notice should be given. However, in emergency this notice can be eliminated with the leave of the court, with the permission of the court ಅನ್ನೋದನ್ನು ನಾವು ನೋಡ್ಬೋದು. ಇಫೆಕ್ಟ್ ಆಫ್ ಇನ್ವ್ಯಾಲಿಡ್ ನೋಟಿಸ್. ನೋಡಿ, ಒಂದು ವೇಳೆ ನೀವು ಕೊಟ್ಟಂತಹ ನೋಟಿಸ್ ಸರಿ ಇರಲಿಲ್ಲ ಅಂದರೆ, if the notice is not containing these facts, claim, address ಮತ್ತು ಕಾಸ್ ಆಫ್ ಆ್ಯಕ್ಷನು ಇವೆಲ್ಲ ಇರಲಿಲ್ಲ ಅಂತಂದರೆ ಅದು ಇನ್ವ್ಯಾಲಿಡ್ ನೋಟಿಸ್ ಆಗುತ್ತೆ. ಆವಾಗ ನೀವು ಸೂಟ್ ಹಾಕಕ್ಕೆ ಬರಲ್ಲ, ಫ್ರೆಶ್ ನೋಟಿಸೇ ಕೊಡಬೇಕಾಗ್ತದೆ, ಮತ್ತೆ 60 ದಿವಸ ವೇಟ್ ಮಾಡಬೇಕಾಗ್ತದೆ. That is very very important thing to be noted. ಅದನ್ನು ಈ ಪ್ರಕರಣದಲ್ಲಿ ಕೂಡ ನಾವು ನೋಡ್ತೀವಿ. State of AP versus Pioneer Builders 2006. Notice under section 80 is mandatory unless exception applies. Exception ಎಲ್ಲಿದೆ? ಸೆಕ್ಷನ್ 80 ಸಬ್ ಕ್ಲಾಸ್ 2. ಇದು ಅಪ್ಲೈ ಆಗಲಿಲ್ಲ ಅಂದರೆ ನೀವು ನೋಟಿಸನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ, ನೇರವಾಗಿ ಕೋರ್ಟಿಗೆ ಬರೋಕ್ಕೆ ಆಗೋದಿಲ್ಲ ಅನ್ನೋದನ್ನು ನೋಡಬೇಕು. Section 80 is mandatory subject to 80 sub clause 2 ಅಂತ ಹೇಳ್ಬೋದು. 80 ಸಬ್ ಕ್ಲಾಸ್ 2ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ 81 ಏನು ಹೇಳುತ್ತೆ? 81 ಏನು ಮಾಡುತ್ತೆ ಅಂದರೆ ಸಾರ್ವಜನಿಕ ಅಧಿಕಾರಿಗಳಿಗೆ ರಕ್ಷಣೆ ಕೊಡುತ್ತೆ. ಅವರೇ ಕೋರ್ಟ್ ಮುಂದೆ ಕಟಕಟೆ ಹತ್ರ ದಿನ ಹೋಗಿ ನಿಲ್ಲೋ ಅವಶ್ಯಕತೆ ಇಲ್ಲ. They can employ a advocate and their personal appearance is not required unless court specifically says that officer should be brought before the court. ಒಂದೊಂದು ಸಲ ಕೋರ್ಟ್ ಹೇಳುತ್ತೆ ಹಾಗೆ. ಹಂಗೆ ಹೇಳದೆ ಹೋದಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋದಾಗಲಿ ಅಥವಾ ಅವ್ರ ಪರ್ಸನಲ್ ಅಪಿಯರೆನ್ಸ್ ತಗೊಳ್ಳೋದಾಗಲಿ ಇದನ್ನು ಕೋರ್ಟು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. No arrest, detention or personal appearance of public officer in the court for acts done in official capacity. ಅವರು ತಮ್ಮ ಸರ್ಕಾರಿ ಹುದ್ದೆಯ ಒಂದು ಪ್ರಕ್ರಿಯೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಏನಾದರೂ ತೊಂದರೆಗಳ ಆಗಿರುವ ವಿಷಯದ ಮೇಲೆ ದಾವೆ ಫೈಲ್ ಆದರೆ, ದಾವೆ ದಾಖಲಾದರೆ, ಅಂತಹ ಸಂದರ್ಭದಲ್ಲಿ ಅಂತಹ ಅಧಿಕಾರಿಗಳು ಸ್ವಯಂ ಕೋರ್ಟಿನ ಮುಂದೆ ಬರುವ ಅವಶ್ಯಕತೆ ಇಲ್ಲ, ಅವರನ್ನು ದಸ್ತಗಿರಿ ಮಾಡುವ ಹಾಗಿಲ್ಲ ಅನ್ನುವುದನ್ನು ನಾವೇನು ಮಾಡ್ತೀವಿ, ಸೆಕ್ಷನ್ 81ನಲ್ಲಿ ಹೇಳ್ತೀವಿ. Section 81 gives protection to government servants that they need not personally appear. Purpose ಯಾಕೆ? Because they have their own duty, responsibility. ಅವುಗಳನ್ನ ಬಿಟ್ಟು ಬರೋಕ್ಕಾಗೋದಿಲ್ಲ. ಅಂದರೆ ಕೇಸುಗಳು ಬೇಕಾದಷ್ಟು ಬರುತ್ತೆ, ಕೇಸ್ ಬರುತ್ತೆ ಅಂತಕೊಂಡು ಇವರು ತಮ್ಮ ಕರ್ತವ್ಯವನ್ನು ಬಿಟ್ಟು ಕೋರ್ಟಿನ ಮುಂದೆ ನಿಲ್ಲೋಕ್ಕಾಗಲ್ಲ. ಅನಿವಾರ್ಯ ಪ್ರಸಂಗದಲ್ಲಿ ಕೋರ್ಟ್ ಏನು ಮಾಡುತ್ತೆ, ಅವ್ರನ್ನ ಕರೆಸ್ಕೊಳ್ತದೆ ಬೇಕು ಅಂದರೆ. ಅದರ್ವೈಸ್ ಅವ್ರ ಲಾಯರೇ ಅದನ್ನು ಹ್ಯಾಂಡಲ್ ಮಾಡ್ತಾರೆ. Yes, execution of decree, this is another concept, execution of decree. ಏನು ಇಲ್ಲಿ ಇನ್ನೊಂದು ಪಾಯಿಂಟನ್ನು ಹೇಳಬೇಕಿತ್ತು ನಾನು, ಏನಂದರೆ if court demands, if court feels personal attendance is necessary, personal appearance is necessary, they may summon, they may summon such officer. ಅವಶ್ಯಕತೆ ಇದೆ ಅಂತ ಹೇಳಿ ಕೋರ್ಟಿಗೆ ಅನಿಸಿದರೆ, ಒಂದು ವೇಳೆ ನ್ಯಾಯಾಲಯಕ್ಕೆ ಅಥವಾ ನ್ಯಾಯಾಧೀಶರಿಗೆ ಆ ಒಂದು ಅಧಿಕಾರಿಯ ವೈಯಕ್ತಿಕ ಹಾಜರಿಯ ಅವಶ್ಯಕತೆ ಇದೆ ಅನ್ನೋದು ಅನಿಸಿದರೆ, ಅವರ ಬಾಯಿಂದನೇ ಕೇಳಬೇಕು ಅಂತ ಅನಿಸಿದರೆ, ಕೋರ್ಟ್ ಅವ್ರನ್ನ ಕರೆಸುವ ನೋಟಿಸನ್ನು ಕೊಡ್ಬೋದು. ಪರ್ಸನಲ್ ಅಪಿಯರೆನ್ಸಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ, ಸಮನ್ ಇಶ್ಯೂ ಮಾಡ್ತಾರೆ. Then 82, execution of decree against government. ನೋಡಿ, ಬೇರೆ ಡಿಕ್ರಿ ಆದರೆ ಇಮಿಡಿಯೇಟ್ ಡಿಕ್ರಿ ನಾವು ಏನು ಮಾಡ್ಬೋದು, ಎಕ್ಸಿಕ್ಯೂಟ್ ಮಾಡ್ಬೋದು. ಗೌರ್ಮೆಂಟಿನ ವಿರುದ್ಧ ಇಮಿಡಿಯೇಟ್ ಎಕ್ಸಿಕ್ಯೂಷನ್ ಡಿಕ್ರಿ ತರಲಿಕ್ಕೆ ಆಗೋದಿಲ್ಲ. Decree cannot be executed immediately like an ordinary judgment debtor. ನೋಡಿ, ಒಂದು ಕೇಸಲ್ಲಿ ಏನಿರ್ತದೆ ಅಂತಂದರೆ, there is a decree holder, there is a decree holder who has won the case. So he will execute decree on whom? On the judgment debtor. This is immediate. This is immediate. If this is a government, if this is a government, this is not immediate. This is not immediate. Minimum 3 months waiting period after the decree. ನೋಡಿ, ಒಮ್ಮೆ ಡಿಕ್ರಿ ಆದಮೇಲೆ 3 ತಿಂಗಳು ನೀವು ಕಾಯಬೇಕು ಎಕ್ಸಿಕ್ಯೂಷನ್ ಡಿಕ್ರಿ ಹಾಕಲಿಕ್ಕೆ ಅಥವಾ ಎಕ್ಸಿಕ್ಯೂಷನ್ ತರಲಿಕ್ಕೆ. Only thereafter execution can proceed.
Purpose: government requires time for administrative and financial processing. ನೋಡಿ, ಗೌರ್ಮೆಂಟ್ಗೆ ಏನಾದ್ರು ದುಡ್ಡು ಕೊಡಬೇಕಾಗಿತ್ತು, ಫಂಡ್ಸ್ ಬೇಕು, ಅದು ಎಲ್ಲ ಬೇಕು ಅಂತಂದರೆ ಅದರದ್ದೇ ಆದಂಥ ಪ್ರೋಸೆಸ್ಸನ್ನು ಅದು ಕಂಪ್ಲೀಟ್ ಮಾಡಬೇಕಾಗ್ತದೆ. ಆದ್ದರಿಂದ ಇಮಿಡಿಯೇಟ್ ಗೌರ್ಮೆಂಟ್ ಮೇಲೆ ನೀವು ಎಕ್ಸಿಕ್ಯೂಷನ್ ಡಿಕ್ರಿ ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನು ಸೆಕ್ಷನ್ 82 ಹೇಳ್ತದೆ. ಸೆಕ್ಷನ್ 82 ಹೇಳುತ್ತೆ. So this is all about the sections. Whatever sections are there, we have discussed the sections. Now let us see what Order 27 says. It is more of a procedure. This is more of a what is told in section 79 to 82, ಅದರ ಪ್ರೊಸೀಜರ್ ಹೆಂಗೆ ಅನ್ನೋದನ್ನು ನಾವು ಏನು ಮಾಡ್ತೀವಿ, ರೂಲ್ ಆರ್ಡರ್ 27ನಲ್ಲಿ ರೂಲ್ 1 to 8 ಅಲ್ಲಿ ಹೇಳ್ತೀವಿ. ರೂಲ್ 1 to 8 8 ಏನೋ ಏನೋ ಇದೆ. So all these rules are there. ಅವನ್ನು ಸಮರೈಸ್ ಮಾಡಿದ್ದೀನಿ ನಾನು. Instead of telling all the rules, I have just summarised everything. Government is represented by a government pleader. Normally ಗೌರ್ಮೆಂಟಿನ ವಿರುದ್ಧ ಏನಾದರೂ ಕೇಸ್ ಫೈಲ್ ಆದ್ರೆ ಅವ್ರದ್ದೇ ಪ್ಲೀಡರ್ ಇರ್ತಾರೆ, ಪ್ಯಾನಲ್ ಅಡ್ವೊಕೇಟ್ ಅಂತ ಹೇಳ್ತಾರೆ ಅವ್ರಿಗೆ. ಅವರೇ ರಿಸೀವ್ ಮಾಡ್ತಾರೆ. ಆಮೇಲೆ ಅವರೇ ಪ್ಲೇಂಟ್ ರೆಡಿ ಮಾಡ್ತಾರೆ. ಗೌರ್ಮೆಂಟ್ ಪ್ಲೀಡರೇ ಪ್ಲೇಂಟ್ ರೆಡಿ ಮಾಡ್ತಾರೆ, but with the help of concerned person. ಯಾವನಿಗೆ ಆ ವಿಷಯದ ಬಗ್ಗೆ ಪೂರ್ಣ ಮಾಹಿತಿ ಇರ್ತದೋ ಅವ್ರನ್ನ ಸರ್ಕಾರ ಆಥರೈಸ್ ಮಾಡಿದ ಕೂಡಲೇ ಅವರ ಸಹಾಯದೊಂದಿಗೆ ಪ್ಲೇಂಟ್ನ ರೆಡಿ ಮಾಡಿ ಅವರು ಪ್ಲೇಂಟ್ ಸಬ್ಮಿಟ್ ಮಾಡ್ತಾರೆ ಅಥವಾ ರಿಟರ್ನ್ ಸ್ಟೇಟ್ಮೆಂಟ್ ರೆಡಿ ಮಾಡ್ತಾರೆ. ಆಮೇಲೆ presentation of a plaint, government pleader accept summons. ನೋಡಿ, ಎಲ್ಲಾದರೂ ಪ್ಲೇಂಟ್ ಪ್ರೆಸೆಂಟ್ ಆದ ಕೂಡಲೇ ನೋಟಿಸ್ ಸರ್ಕಾರಕ್ಕೆ ಕೊಡ್ಬೇಕಂತೇನಿಲ್ಲ. ಅವ್ರ ಪೆನಲ್ ಅಡ್ವೊಕೇಟ್ ಇದ್ರೆ ಅವರೇ ನೋಟಿಸ್ ತಗೊಳ್ತಾರೆ. They will only take the notice. Extension of time for government. ನೋಡಿ, ಸರ್ಕಾರಕ್ಕೆ ಏನು ಮಾಡ್ತಾರೆ, government must grant reasonable time for submitting written statement. ಲಿಖಿತ ಉತ್ತರವನ್ನು ಕೊಡಬೇಕಾದ್ರೆ ಸರ್ಕಾರಕ್ಕೆ ಸಫಿಷಿಯಂಟ್ ಟೈಮ್ ಕೊಡಬೇಕಾಗ್ತದೆ. ಒಂದೊಂದು ಸಲ ಇವರು ಲಿಖಿತ ಉತ್ತರವನ್ನು ತಾವೇ ಕೊಡೋಕ್ಕಾಗಲ್ಲ, ಹೈಯರ್ ಅಪ್ಪಿಂದ ವೆಟ್ಟಿಂಗ್ ಮಾಡಿ ತರಿಸ್ಬೇಕಾಗತ್ತೆ. So it requires time. ಅಂಥ ಟೈಮನ್ನೆಲ್ಲ ಕೋರ್ಟ್ ಏನು ಮಾಡ್ತದೆ, ಗ್ರ್ಯಾಂಟ್ ಮಾಡ್ತದೆ. That provision is there in Order 27. Then no personal appearance of officers. ಇಲ್ಲೂ ಕೂಡ ಪ್ರೊಸೀಜರ್ಲ್ಲೂ ನಾವು ಅದನ್ನು ಹೇಳಿದ್ದೀವಿ. Public officers need not appear personally unless specially directed. ಯಾವ ಸಂದರ್ಭದಲ್ಲಿ ಕೋರ್ಟು ತಾನೇ ಹೇಳುತ್ತೆ, ಇಲ್ಲ ಆ ಪರ್ಟಿಕ್ಯುಲರ್ ಅಧಿಕಾರಿ ಬರಲೇಬೇಕು ಅಂಥೇಳಿ ಹೇಳಿದಾಗ ಮಾತ್ರ. ಅದನ್ನು ಹೊರತುಪಡಿಸಿ ರುಟೀನ್ನಲ್ಲಿ ಅಲ್ಲಿ ಪಾರ್ಟಿಗಳಿರುವ ಅವಶ್ಯಕತೆ ಇಲ್ಲ ಗೌರ್ಮೆಂಟ್ ಸೈಡಿಂದ. Attendance of officer if required, only if required. If court thinks necessary, it may require personal attendance. ಇಲ್ಲ ಅಂದ್ರೆ ಇಲ್ಲ. Government pleader to get instructions. ಏನೇ ಇದ್ರೂ ಸರ್ಕಾರಕ್ಕೆ ಏನಾದರೂ ನ್ಯಾಯಾಲಯ ಹೇಳೋದಾದರೆ ಅದನ್ನು ಅವ್ರ ಪ್ಲೀಡರ್ ಹೇಳಿದರೆ ಸಾಕು, ಅವರು ಕಮ್ಯುನಿಕೇಟ್ ಮಾಡ್ತಾರೆ. ಯಾವುದಕ್ಕೆ? ಸರ್ಕಾರಕ್ಕೆ. ಅದೇ ತೆರನಾಗಿ ಸರ್ಕಾರದಿಂದ ಏನಾದರೂ ಅಭಿಪ್ರಾಯವನ್ನು ನಾವು ಕೋರ್ಟ್ಗೆ ಹೇಳಬೇಕು ಅಂತ ತಿಳ್ಕೊಳ್ಳಿ, ಈ ಪ್ಲೀಡರು ಸರ್ಕಾರಕ್ಕೆ ಕೇಳ್ಕೊಂಡು ಬಂದು ಕೋರ್ಟ್ಗೆ ಹೇಳ್ತಾರೆ, ಸರ್ಕಾರಕ್ಕೆ ಕೇಳ್ಕೊಂಬಂದು ಕೋರ್ಟ್ಗೆ ಹೇಳ್ತಾರೆ. That is taking instructions ಅಂತ ಹೇಳ್ತಾರೆ. So suits against public officers, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಸೂಟ್ ಹಾಕಿದರೆ ಅವರು ಅಫಿಷಿಯಲ್ ಕೆಪಾಸಿಟಿಯಲ್ಲಿ ಕೆಲಸ ಮಾಡಿದರೆ government may join as a party. ಅವ್ರನ್ನಷ್ಟೇ ಬಿಡೋದಿಲ್ಲ, ಅವ್ರ ಜೊತೆಗೆ ಗೌರ್ಮೆಂಟು ಕೂಡ ಏನಾಗುತ್ತೆ, ಡಿಪೆಂಡೆಂಟ್ ಆಗುತ್ತೆ. ಬರೀ ವ್ಯಕ್ತಿಯನ್ನು ಬಿಡೋದಿಲ್ಲ. ಸರ್ಕಾರದ ಹೆಸರಿನಲ್ಲಿ ಅವರು ಏನು ಮಾಡ್ತಾರೆ, ಆ ಸರ್ಕಾರಿ ಅಧಿಕಾರಿಯನ್ನು ರಕ್ಷಣೆ ಮಾಡಿ ಅವರು ಸರ್ಕಾರವೇ ಒಂದು ಪಾರ್ಟಿಯಾಗಿ ಆ ಕೇಸನ್ನು ಹ್ಯಾಂಡಲ್ ಮಾಡುತ್ತೆ ಅನ್ನೋದನ್ನು ನಾವು ನೋಡಬೇಕು. Duty to give full assistance to court. ನೋಡಿ, ಯಾವುದೇ ಸರ್ಕಾರದ ಮೇಲೆ ಪ್ರಕರಣ ದಾಖಲಾದರೆ ಇದು ಸರ್ಕಾರದ ಜವಾಬ್ದಾರಿ. ಏನು, ಕೋರ್ಟಿಗೆ ಏನು ಬೇಕೋ ಎಲ್ಲ ರೀತಿಯ ಸಹಕಾರವನ್ನು ಮಾಡುವಂಥದ್ದು ಏನಾಗುತ್ತೆ, ಸರ್ಕಾರದ ಜವಾಬ್ದಾರಿ ಆಗುತ್ತೆ. ತಮ್ಮ ಗೌರ್ಮೆಂಟ್ ವಕೀಲರ ಮುಖಾಂತರ ಅವರು ಎಲ್ಲ ವಿವರಗಳನ್ನು, ಎಲ್ಲ ಮಾಹಿತಿಯನ್ನು ಕೋರ್ಟ್ಗೆ ಕೊಡೋದು ತುಂಬ ಅವಶ್ಯಕತೆ ಇರ್ತದೆ. ಸರ್ಕಾರ "ಏ, I am government, I will not listen to you" ಅಂಥೇಳಿ ಸಿವಿಲ್ ಜಡ್ಜ್ಗೆ ಹೇಳೋಕ್ಕಾಗಲ್ಲ. ಆ ಜಡ್ಜ್ ಏನು ಕೇಳ್ತಾರೋ ಎಲ್ಲದನ್ನೂ ಅವರು ಪೂರೈಸಬೇಕಾಗ್ತದೆ. ಕಾನೂನು ಪ್ರಕಾರ ಏನಿದೆಯೋ ಅದನ್ನೆಲ್ಲನೂ ಪೂರೈಸಬೇಕಾದ್ದು ಅವರ ಅವಶ್ಯಕತೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನಾಲ್ಕು ಪ್ರಕರಣಗಳನ್ನು ನಾನು ಪ್ರಿನ್ಸಿಪಲ್ಗಳನ್ನು ಇಲ್ಲಿ ಬರೆದಿದ್ದೀನಿ. It is just like a repetition. ನೋಡಿ, ಈ State of AP versus Pioneer ಬಿಲ್ಡರ್ಸಲ್ಲಿ ಏನು ಹೇಳ್ತು ಅಂತಂದರೆ, notice under section 80 is mandatory ಅಂತ ಹೇಳ್ತದೆ. ಆಮೇಲೆ ಬಿಹಾರಿ ಚೌಧರಿ ವರ್ಸಸ್ ಸ್ಟೇಟ್ ಆಫ್ ಬಿಹಾರದಲ್ಲಿ ಏನು ಹೇಳುತ್ತೆ ಅಂದರೆ, ಫೇಲಿಯರ್ ಟು ಸರ್ವ್ ನೋಟಿಸ್, ನೀವು ನೋಟಿಸೇ ಕೊಟ್ಟಿಲ್ಲ ಅಂತಂದರೆ suit is not maintainable. ನೀವು ಕೇಸ್ ಹಾಕಿದರೆ ಅದನ್ನು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಅಂದರೆ case will not be admitted at all. Notice ಕೊಡದೆ ನಿಮ್ಮ ಕೇಸ್ ಅಡ್ಮಿಟ್ ಆಗೋದಿಲ್ಲ. ಆದರೆ ಸೆಕ್ಷನ್ 82 ಒಂದು 80 sub clause 2 is an exception. 80 sub clause 2 ಇದೇನಾಗಬೇಕು? Court convince ಆಗಬೇಕು, ಆವಾಗ ಮಾತ್ರ this is possible. Court ಹೆಂಗೆ ಕನ್ವಿನ್ಸ್ ಆಗಬೇಕು? ಇಲ್ಲ ಇಲ್ಲ, ನಾವು 80 ಡೇಸ್ 60 ಡೇಸ್ ನೋಟಿಸ್ಗೆ ವೇಟ್ ಮಾಡಿದರೆ ಇವರಿಗೆ ಅನ್ಯಾಯ ಆಗುವ ಸಾಧ್ಯತೆ ಇದೆ ಅಂದ ಸಂದರ್ಭದಲ್ಲಿ ಏನು ಮಾಡ್ತದೆ ಅದು? ವಿದೌಟ್ ನೋಟಿಸ್ ಅಕ್ಸೆಪ್ಟ್ ಮಾಡ್ತದೆ. That is what is exception clause. Next, Ghanshyam Das versus Dominion of India ಪ್ರಕರಣದಲ್ಲಿ the object of notice is conciliation and avoidance of litigation. ನೋಡಿ, ಆ್ಯಕ್ಚುಲಿ ಇಲ್ಲಿ ಹೇಳುತ್ತೆ, ಮತ್ತೊಂದು ಸಲ ಹೇಳುತ್ತೆ ಕೋರ್ಟು, ಉದ್ದೇಶ ಏನು ಅಂತಂದ್ರೆ ನೋಟಿಸಿಂದು ಕೋರ್ಟ್ಗೆ ಬರಲಾರ್ದಂಗೆ ವಿಷಯ ಸೆಟ್ಲ್ ಆಗಿಬಿಡ್ಲಿ ಅಂತ. ಕೋರ್ಟ್ಗೆ ಬರಲಾರ್ದಂಗೆ ವಿಶೇಷ. ಅದಕ್ಕೆ ಕೊಡುವಂತಹ notice it is almost like a plaint only. ನೀವು ಪ್ಲೇಂಟಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಕೇಳ್ತೀರಿ, ರಿಲೀಫ್ ಕೇಳ್ತೀರಿ, ನಿಮ್ಮ ಅಡ್ರೆಸ್ ಕೊಟ್ಟಿರ್ತೀರಿ, ಅದೆಲ್ಲವನ್ನು ನೋಟಿಸ್ನಲ್ಲಿ ಸೇರಿಸಿ ನೀವು ಸರ್ಕಾರ ಕೊಟ್ಟಿರ್ತೀರಿ. ಅದನ್ನು ನೋಡಿದ ಸರ್ಕಾರ ಅದನ್ನು ನಿಮ್ಮ ಒಂದು ಕಾಸ್ ಆಫ್ ಆ್ಯಕ್ಷನ್ ಜೆನ್ಯೂನ್ ಇದೆ, ನಿಮ್ಮ ಕಡೆ ಸಪೋರ್ಟ್ ಇದೆ, ನಿಮಗೆ ಎವಿಡೆನ್ಸ್ ಇದೆ ಅಂಥೇಳಿ ಅದಕ್ಕೆ ಕನ್ವಿನ್ಸ್ ಆದರೆ ಅದು ಕೋರ್ಟ್ಗೆ ಹೋಗುವ ಮೊದಲೇ ನಿಮ್ಗೆ ಬೇಕಾದದ್ದನ್ನೆಲ್ಲ ಕೊಟ್ಟು ಬಿಡ್ಬೋದು. ಆ ಉದ್ದೇಶಕ್ಕೆ ನೋಟಿಸ್ ಇರೋದು, ಆ ಉದ್ದೇಶಕ್ಕೆ ನೋಟಿಸ್ ಇರೋದು ಅನ್ನೋದನ್ನು ಘನಶ್ಯಾಮ್ ದಾಸ್ ಪ್ರಕರಣದಲ್ಲಿ ಹೇಳುತ್ತೆ. Chief Conservator of Forest versus Collector ಈ ಪ್ರಕರಣದಲ್ಲಿ government departments must act as a responsible litigant. ನೋಡಿ, ಇದು ಬಹಳ ಮುಖ್ಯ. ಎಷ್ಟೋ ಸಲ ನಾವು ಇದನ್ನು ಕಾಣೋದಿಲ್ಲ.
ಗೌರ್ಮೆಂಟ್ ಡಿಪಾರ್ಟ್ಮೆಂಟು ಯಾವುದೇ ಒಂದು ಪ್ರಕರಣದ ಮುಂದೆ, ನೀವು ಯೂಟ್ಯೂಬಲ್ಲಿ ಸಾಕಷ್ಟು ಬರ್ತಾ ಇರ್ತವೆ ಗೌರ್ಮೆಂಟಿಗೆ ಸಂಬಂಧಪಟ್ಟಂಥದ್ದನ್ನು, ನೀವು ದಯವಿಟ್ಟು ನೋಡ್ಬೋದು. ಅಂದರೆ ಜಡ್ಜ್ಗಳು ಎಷ್ಟು ಫ್ರಸ್ಟ್ರೇಟ್ ಆಗ್ತಾರೆ ಅವ್ರ ಬಿಹೇವಿಯರ್ ನೋಡಿ, ಅಂದರೆ ಸರ್ಕಾರಿ ಅಧಿಕಾರಿಗಳ ಬಿಹೇವಿಯರ್ ನೋಡಿ ಫ್ರಸ್ಟ್ರೇಟ್ ಆಗ್ತಾರೆ. ಅದಕ್ಕೆ ಈ ಪ್ರಕರಣದಲ್ಲಿ ಹೇಳಿದ್ದಾರೆ ಜವಾಬ್ದಾರಿಯಿಂದ ವರ್ತಿಸಬೇಕು ಅಂತ. 99%ಅಲ್ಲಿ ಅವರು ನೋಟಿಸ್ ಏನು ಸೆಕ್ಷನ್ 80 ನೋಟಿಸ್ ಇದೆಯಲ್ಲ, 60 ದಿವಸದ ನೋಟಿಸು, ಆ 60 ದಿವಸದ ನೋಟಿಸಿನ ಟೈಮಲ್ಲಿ ಅವರು ಯಾವುದೇ ವಿಷಯವನ್ನು ಇದು ಮಾಡೋದಿಲ್ಲ, they will not consider ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. So with this I can conclude this particular chapter. Very simple chapter, ಬಹಳಷ್ಟು ವಿಚಾರ ಮಾಡುವಂಥದ್ದೇನಿಲ್ಲ. ನೀವು ಕಾನ್ಸ್ಟಿಟ್ಯೂಷನ್ ಲಾನಲ್ಲಿ ಇದು ಕಲ್ತಿರ್ತೀರಿ. Suits by or against government or public servant provisions protect the functioning of the state. ನೋಡಿ, ಆಮೇಲೆ ಆರ್ಡರ್ 27, ಸೆಕ್ಷನ್ 80, ಸೆಕ್ಷನ್ 81, ಸೆಕ್ಷನ್ 82 ಇವೇನೇನು ಹೇಳ್ತೇವೆ ಅನ್ನೋದನ್ನ ಇಲ್ಲಿ ಬರೆದಿದ್ದೀನಿ ನಾನು. ಸರಿಯಾದ ಪ್ರತಿನಿಧಿತ್ವ ಯಾರು ಮಾಡಬೇಕು ಅಂದರೆ Union of India or state Karnataka government. ಕಡ್ಡಾಯ ಪೂರ್ವ ನೋಟಿಸ್ ಕೊಡೋದು ಕಂಪಲ್ಸರಿ ಇದೆ. ಆಮೇಲೆ ಅಧಿಕೃತ ಕಾರ್ಯಗಳಿಗೆ ರಕ್ಷಣೆ, ಇದರಿಂದ ಏನಾಗುತ್ತೆ, ಯಾರು ಪರ್ಸನಲ್ ಅಪಿಯರೆನ್ಸ್ ಬೇಕಾಗೋದಿಲ್ಲ. ಆಮೇಲೆ ಇವ್ರಿಗೆ ಎಕ್ಸಿಕ್ಯೂಷನ್ ಮಾಡಬೇಕಾದ್ರೂ ಏನಾಗಿದೆ, 3 ಮಂತ್ಸ್ ಟೈಮ್ ಇದೆ. 3 ಮಂತ್ಸ್ ಇವರಿಗೆ ಎಕ್ಸಿಕ್ಯೂಷನಲ್ಲಿ ಟೈಮ್ ಸಿಗುತ್ತೆ. ಶೂಟ್ ಹಾಕಬೇಕು ಅಂತಂದರೆ 2 ತಿಂಗಳು ಸಿಗುತ್ತೆ. ನೋಡಿ, 2 ತಿಂಗಳು ಮೊದಲು ಟೈಮ್ ಸಿಕ್ಕಿರುತ್ತೆ. ಆಮೇಲೆ ಕೇಸ್ ನಡೆಯುತ್ತೆ. ಕೇಸ್ ನಡೆದಾದ್ಮೇಲೆ ಡಿಕ್ರಿ ಅವ್ರ ವಿರುದ್ಧ ಆದರೆ ಮತ್ತೆ 3 ತಿಂಗಳು ಅವರಿಗೆ ಟೈಮ್ ಸಿಗುತ್ತೆ. ಈ ರೀತಿಯಾದಂತಹ ವಿಶೇಷವಾದ ಪ್ರಾವಧಾನವನ್ನು ಇವರು ಹೊಂದಿದ್ದಾರೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತೀವಿ. ಈ ನೋಟ್ಸು ಕೂಡ ನಾನು ನಿಮಗೆ ಅವೈಲೇಬಲ್ ಮಾಡ್ತಾ ಇದ್ದೀನಿ. ಇತ್ತೀಚಿನ ಎಲ್ಲ ನೋಟ್ಸ್ಗಳನ್ನು ನಾನು ಈ ಒಂದು ಟೆಲಿಗ್ರಾಮ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಲಿಂಕ್ ನೀವು ಈ ಲಿಂಕ್ ಹೋಗ್ಬಿಟ್ಟು you can become the member of the Telegram channel and download the notes whatever I have prepared if it is required for you ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.